ಎರಡನೇ ಮಂದಿ ಅಲ್ಲಕ್ಕೋ ಜಾರಿದ್ರು ಹೋಗೋಣ ಒಕ್ಕೋ ಏನೋ ಕ್ಯಾಪ್ಲೇಟ್ 10% ಹೇಳ್ತೀನಿ 2000 ಮಂದಿ ಅಲ್ಲಕ್ಕೋ ಜಾರಿದ್ರು ಹೋಗೋಣ ಒಕ್ಕೋ ಏನೋ ಕ್ಯಾಪ್ಲೇಟ್ 10% ಹೇಳ್ತೀನಿ 2000 ಮಂದಿ ಅಲ್ಲಕ್ಕೋ ಜಾರಿದ್ರು ಹೋಗೋಣ ಒಕ್ಕೋ ಏನೋ ಕ್ಯಾಪ್ಲೇಟ್ 10% ಹೇಳ್ತೀನಿ 2000 ಮಂದಿ ಅಲ್ಲಕ್ಕೋ ಜಾರಿದ್ರು ಹೋಗೋಣ ಒಕ್ಕೋ ಏನೋ ಕ್ಯಾಪ್ಲೇಟ್ 10% ಹೇಳ್ತೀನಿ 2000 ಮಂದಿ ಅಲ್ಲಕ್ಕೋ ಜಾರಿದ್ರು ಹೋಗೋಣ ಒಕ್ಕೋ ಏನೋ ಕ್ಯಾಪ್ಲೇಟ್ 10% ಹೇಳ್ತೀನಿ 2000 ಮಂದಿ ಅಲ್ಲಕ್ಕೋ ಜಾರಿದ್ರು ಹೋಗೋಣ ಒಕ್ಕೋ ಏನೋ ಕ್ಯಾಪ್ಲೇಟ್ 10% ಹೇಳ್ತೀನಿ 2000 ಮಂದಿ ಅಲ್ಲಕ್ಕೋ ಜಾರಿದ್ರು ಹೋಗೋಣ ಒಕ್ಕೋ ಏನೋ ಕ್ಯಾಪ್ಲೇಟ್ 10% ಹೇಳ್ತ ಕೇಪ್ಟಿಲ್ ಬಜೆಟ್ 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 ಡಿಪಿ ದಾತರೇ ಬೌಸರ್ ಅದೇ ಮೂರು ನೀನು 고대다 <sus> 상에 <sus>